ನಮಸ್ಕಾರ ಕಣ್ ಬುದಿ.
ಹಾಂ ಹಾಂ, ನಮಸ್ಕಾರ ನಮಸ್ಕಾರ. ಏನು ಬುಂಡಮ್ಮವರು ಅಪರೂಪ ಆಗೋದ್ರಲ್ಲ?
ಅಯ್ಯೋ ಏನು ಮಾಡೋದು ಬುದಿ, ಕೆಲಸ ಮಳೆ ಹಿಡ್ಕೊಳದೆ ಅದು ಇದು ಅಂತ ಆರಂಭ ಇರ್ತದಲ್ರ.
ಸರಿ ಸರಿ, ಆಯಿತು. ಎಲ್ಲರೂ ಚೆನ್ನಾಗಿದ್ದಾರೆ?
ಹ್ಞೂ ಎಲ್ಲ ಚೆನ್ನಾಗವ್ರೆ ಬುದಿ, ನಿಮ್ದ ಇಲ್ಲ ಎಲ್ಲ ಚೆನ್ನಾಗವ್ರೆ.
ಏನು ಸಮಾಚಾರ?
ಅದೇ ಕಣ್ ಬುದಿ, ನಮ್ಮ ಸೊಸೆ ಗರ್ಭಿಣಿ ಆಗವಳೆ.
ಹಾಂ, ಒಳ್ಳೆ ವಿಷಯನೇ ಬಿಡಿ. ಸಿಹಿ ಸುದ್ದಿನೇ ಹೇಳ್ತಾ ಇದ್ದೀರಲ್ಲ, ಏನು ಕೇಳಬೇಕಾಗಿತ್ತು?
ಅಯ್ಯೋ ನಿಮಗೆ ಗೊತ್ತಲ್ಲ ಬುದ್ಧಿ ನಮ್ಮ ಮನೆ ಸಮಾಚಾರ, ಹುಟ್ಟೋ ಮಕ್ಕಳೆಲ್ಲವ ಪೆದ್ರು ಪೆದ್ರು ಪೆದ್ರು. ಈಗ ಯಾಕೋ ನನ್ನ ಸೊಸೆ ಏತ್ನೆ ಎತ್ಕೊಬಿಟ್ಟದೆ. ಈಗ ನಮ್ಮ ಮನೆಯವ್ರ ಪೆದ್ರ, ಅವ್ರ ಅಪ್ಪವ್ರ ಪೆದ್ರ, ಇನ್ನು ನನ್ನ ಹೊಟ್ಟೆಲಿ ಹುಟ್ಟಿರೋ ನನ್ನ ಪೆದ್ಗುಂಡ ಮುದ್ಲಕ್ಷ್ಮಿ ಅವರು ಪೆದ್ರ. ಹಿಂಗೆ ಹುಟ್ಟ ಮಕ್ಕಳೆಲ್ಲ ಹಿಂಗೆ ಪೆದ್ರ ಆಗ್ಬಿಟ್ರೆ ಹೆಂಗೆ ಮಾಡೋದು? ನನ್ನ ಹೊಟ್ಟೆಲು ಪೆದ್ ಮಕ್ಳು ಹುಟ್ಟವೇನೋ ಅನ್ಕೊಂಡು ಏನ ಸೊಸೆ ಏತ್ನೆ ಹಾಕೊಂಡು ಕೂತವಳೆ. ಅದಕ್ಕೆ ಒಂದು ಮಾತು ಕೇಳ್ಕೊಂಡು ಹೋಗದ, ಏನಾರು ಒಂದು ದೇವರು ಭಗವಂತ ಒಂದು ಒಳ್ಳೇದು ಮಾಡ್ಬಿಟ್ರೆ ಸಾಕು ಕಣ್ಣು ಬುದ್ಧಿ.
ಎಷ್ಟು ತಲೆಮಾರಿಂದ ಈ ಥರ ಪೆದ್ರು ಹುಡ್ತಾ ಇದ್ದಾರಮ್ಮ?
ಅಯ್ಯೋ ಬುದ್ಧಿ, ನಮ್ಮ ಮನೆಯವ್ರ ಪೆದ್ರು, ಅವ್ರ ಅಪ್ಪ ಪೆದ್ದ, ಅವರ ನಮ್ಮ ಮನೆಯವ್ರ ತಾತ ಬುದ್ಧಿವಂತನಂತೆ,
ಹಾಂ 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 ಹಾಂ, ಅಂದರೆ ನಮ್ಮ ನಮ್ಮ ತಾತನ ಕಾಲದಲ್ಲಿ ಅವರು ಬುದ್ಧಿವಂತರಾಗಿದ್ದರು.
ಬಹಳ ಬಹಳ ಬುದ್ಧಿವಂತನಂತೆ ಮಾತ್ರ. ನಮ್ಮ ಮನೆಯವ್ರ ತಾತ ಬಹಳ ಬುದ್ಧಿವಂತನಂತೆ. ಅದೇನು ಘಟನೆ ನಡೀತು ಏನೋ ಎಂತೋ ಒಂದು ಗೊತ್ತಿಲ್ಲ. ಅದಾದ್ಮೇಲೆ ಹುಟ್ಟ ಮಕ್ಕಳೆಲ್ಲ ಪೆದ್ರು.
ಸರಿ ಸರಿ ಸರಿ. ನೀವು ಮೊದಲೆಲ್ಲ ಪರಿಹಾರ ಏನು ಮಾಡಿಸಿಲ್ವಮ್ಮ?
ಅಯ್ಯೋ ಇಲ್ಲ ಕಣ್ ಬುದ್ಧಿ, ನಮ್ಮ ಅತ್ತೆ ಇದ್ ಕಾಲದ ನನ್ನ ಮದುವೆ ಅದು ಅಸ್ತ್ರ ರೀ. ನಮ್ಮ ಮನೇಲಿ ಒಂದ ಕ್ವಾಣೆಗೆ ನಾವು ಬೀಗ ಹಾಕ್ತಂಗೆ ಆ ಕದ ತೆಗ್ದಿಲ್ಲ ನಾವು. ಆ ಕ್ವಾಣೆಗೆ ಯಾರು ಹೋಗಂಗೂ ಇಲ್ಲ ಅಂದ್ಬಿಟ್ಟು ನಾನು ಮದುವೆ ಆದಿಸ್ಲೇ ನನಗೆ ಕರ್ಕ ಬಂದ್ರಲ್ಲ ದೀಪ ಹಚ್ಬೇಕಾರೆ ಈ ರೈಸೇ ಹೇಳ್ಬಿಟ್ರು, ಈ ಕ್ವಾಣೆ ಒಳಗೆ ಯಾರು ಪ್ರವೇಶ ಇಲ್ಲ ಅಂದ್ಬಿಟ್ಟು. ಅವ್ರ ಅತ್ತೆನೂ ಹಂಗೆ ಹೇಳ್ಕೊಟ್ಟಿದ್ರಂತೆ. ಯಾರು ನಮ್ಮ ಅತ್ತೆರ ಅತ್ತೆನೂ, ನಮ್ಮ ನಮ್ಮ ಮನೆಯವ್ರ ಅಜ್ಜಿ ಇಲ್ವಾ, ಅವರು ಹಂಗೆ ಅನ್ಕೊಟ್ಟಿದ್ರಂತೆ. ಆ ಮನೆ ಒಳಗೆ ಆ ಬಾಗಿಲು ತೆಗಿಯಂಗಿಲ್ಲ, ಯಾವುದೇ ಕಾರಣಕ್ಕೂ ತೆಗಿಬ್ಯಾಡ್ದು, ಅದು ನಮಗೆ ಕೆಡುಕು ಅಂತ ಅಂದಿರು. ನಮ್ಮ ಅತ್ತೆ ನಮ್ಗೆ ಹಂಗೆ ಹೇಳ್ಕೊಟ್ಮೇಲೆ ನಾವು ಅಯ್ಯೋ ಯಾಕೆ ಬೇಕು ಬಾಯಿ ಸುತ್ತ ಅದು ಯಾಕೆ ಬೇಕು ನಮಗೆ ಅನ್ಕೊಂಡು ನಾವು ಆ ಸುದ್ದಿಗೆ ಹೋಗುವಿಲ್ಲ, ನಾವು ಅತ್ತ ತಿರುಗು ನೋಡಕ್ಕಿಲ್ಲ ಬುದ್ಧಿ. ಏನು ಹಬ್ಬ ಹುಣ್ಮೆ ಏನಾದ್ರು ಇದ್ರು ನಾವು ಇತ್ತಾಗೆ ಗುಡ್ಸ್ಕೊಂಡು ತಾಸ್ಕೊಂಡು ಮಾಮೂಲಿ ಇತ್ತಾಗ ಮಾಡ್ಕೊತೀವಿ ಹೊತ್ತು ಅದ್ರೊಳಗೆ ಏನದೆ ಅಂತಲೂ ಗೊತ್ತಿಲ್ಲ ನಮಗೆ, ನಾವು ತೆಗೆದು ನೋಡಿಲ್ಲ ಕಣ್ ಬುದ್ಧಿ. ಈ ಪರೀಕ್ಷೆ ಮಾಡಬಾರ್ದಲ್ಲ ಈಗ ಹಿರಿಕರು ಏನೋ ಏನಾರು ಒಂದು ಸಮಸ್ಯೆಯೋ ಏನೋ ಅವ್ರಿಗೆ ಗೊತ್ತಿಲ್ಲ ಕಾರಣ ಇಲ್ದಾನೆ ಅವ್ರು ಬೀಗ ಹಾಕೊಂಡಿದಾರ. ಹಂಗಾಗಿ ನಾವು ತೆಗಿಯಕ್ಕೆ ಹೋಗ್ಲಿಲ್ಲ ಕಣ್ ಬುದ್ಧಿ. ಹಾಕದವ ಇನ್ನೂ ತೆಗ್ದಿಲ್ಲ ನಾವು.
ನೋಡಿಯಮ್ಮ, ನಿಮ್ಮ ಮನೆಗೆ ಯಾರೋ ಮಾಡಿರೋ ತಪ್ಪಿಂದ, ಅಂದರೆ ನಿಮ್ಮ ವಂಶಸ್ಥರು ಮಾಡಿರೋ ತಪ್ಪಿಂದ ಒಂದು ಹೆಣ್ಣಿನ ಶಾಪಕ್ಕೆ ಗುರಿಯಾಗಿದ್ದಾರೆ. ಒಂದು ಹೆಣ್ಣಿನ ಕಣ್ಣೀರು ಶಾಪ ಬಹಳ ಕೆಟ್ಟದ್ದು, ನಿಜ ಅಲ್ವಮ್ಮ?
ಹ್ಞೂ ಕಣ್ ಬುದ್ಧಿ, ಹ್ಞೂ ಅಲ್ಲ ಕಣ್ ಬುದ್ಧಿ, ಯಾರೋ ಮಾಡಿರೋ ತಪ್ಪೆ ಇವತ್ತು ನಾನುವೇ ನನ್ನ ಗಂಡು ಪೆದ್ದ, ನನ್ನ ಮಕ್ಕಳು ಪೆದ್ರು, ಈಗ ನನ್ನ ಸೊಸೆ ಬಸ್ರಿ ಆಗೋಳೆ, ಅವ್ರ ಹೊಟ್ಟೆಲೂ ಪೆದ್ರು ಉಟ್ಬಿಟ್ರೆ ಏನು ಮಾಡೋದು ಅನ್ನೋದು ಏತ್ನೆ ಆಗಿ ಕುಂತದೆ ಬುದ್ಧಿ. ಯಾರೋ ಮಾಡಿರೋ ತಪ್ಪಿಗೆ ನಾವು ಶಿಕ್ಷೆ ಅನ್ಭವಿಸ್ಬೇಕಾ?
ಮಾಡಿರೋ ಪಾಪ ಅನುಭವಿಸ್ಲೇಬೇಕು. ನಿಮ್ಮ ಹಿರಿಕರು ಯಾರೋ ಮಾಡಿರೋ ಪಾಪಕ್ಕೆ ಇವತ್ತು ನೀವು ಬಲಿ ಆಯ್ತಾ ಇದ್ದೀರಾ. ಹೆಣ್ಣಿನ ಶಾಪ ಅಷ್ಟು ಒಳ್ಳೇದಲ್ಲ. ನೊಂದಿರೋ ಹೆಣ್ಣು ಹಾಕಿರೋ ಶಾಪದಿಂದ ನಿಮ್ಮ ಮನೇಲಿ ಹುಟ್ಟೋ ಮಕ್ಕಳುಗಳೆಲ್ಲ ದಡ್ಡರಾಗಿ ಹುಡ್ತಾ ಇರೋದು, ಸರಿನಮ್ಮ? ಏನು ಮಾಡೋಕ್ಕಾಯ್ಕಿಲ್ಲ, ಅದರಿಂದ ಅದೇ ವಿಮುಕ್ತಿಗೊಳ್ಬೇಕಷ್ಟೇ.
ಅಲ್ಲ ಕಣ್ ಬುದ್ಧಿ, ನೀವೇನು ಹಿಂಗಂತ ಇದ್ದೀರಲ್ಲ, ಮೊದಲೇ ನನ್ನ ತಂಗಿ ಎದುರ್ಕೊಂಡು ಕುಂತವಳೆ. ಈಗ ಕಷ್ಟ ಅನ್ಕೊಂಡು ನಿಮ್ಮ ನಿಮ್ಮಂತರ ತಗ ಬಂದಾಗ ನೀವು ಯಾರು ಅದನ್ನ ಪರಿಹಾರ ಮಾಡ್ಕೊಡ್ಬೇಕಲ್ಲ ಬುದ್ಧಿ. ನೀವು ಹಿಂಗೆ ಕೈ ಬಿಟ್ಬಿಟ್ಟು ನಮ್ಮ ಕೈಲಿ ಏನು ಆಗಕ್ಕಿಲ್ಲ ಅಂದಾಗ ನಮಗೆ ದಿಕ್ಕೆ ತೋತ್ತಂಗೆ ಆಯ್ಕಿಲ್ವ ಬುದ್ಧಿ?
ನೋಡಿಯಮ್ಮ, ಎಲ್ಲ ಕಾಲನೇ ತೀರ್ಮಾನ ಮಾಡುತ್ತೆ, ನಮ್ಮ ಕೈಲಿ ಏನೂ ಇಲ್ಲ.
ಆದ್ರೂ ನಿಮ್ಮ ಮನಸ್ಸಿನ ಸಮಾಧಾನಕ್ಕೆ ಹೋಗಿ ಮಂದೇವ್ರ ದರ್ಶನ ಮಾಡ್ಕೊಂಡು ನೀವು ಬನ್ನಿ, ಎಲ್ಲ ಒಳ್ಳೇದಾಗುತ್ತೆ.
ಏನೋ ಬುದ್ಧಿ, ನಿಮ್ಮ ನಿಮ್ಮ ಬಾಯಿ ಅರ್ಕೆಯಿಂದ ಎಲ್ಲ ಒಳ್ಳೇದಾಗ್ಬಿಟ್ರು ಸಾಕು ಕಣ್ ಬುದ್ಧಿ.
ನೀವು ಮೊದಲೋಗಿ ಮಂದೇವ್ರ ದರ್ಶನ ಮಾಡ್ಕೊ ಬರಬೇಕು. ಎಲ್ಲಕ್ಕೂ ಪರಿಹಾರ ಆ ಭಗವಂತನೇ ಕೊಡ್ತಾನೆ.
ಏನೋ ಕಣ್ ಬುದ್ಧಿ, ನನ್ನ ಸೊಸೆ ಅದನ್ನೇ ಒಂದು ಯತ್ನೆ ಅಂಟಿಸ್ಕೊಬಿಟ್ಟವಳೆ ಏನು ಎಂತೋ ಅಂದ್ಬಿಟ್ಟು. ಬುದ್ಧಿ ನಾವು ಯಾವಾಗ ಉಂಡದು?
ನೀವು ಯಾವಾಗಾರೆ ಒಂಡಿ, ನಿಮ್ಗೆ ಅನುಕೂಲ, ಆದಷ್ಟು ಬೇಗ ಒಂಡಿ.
ಹಂಗಾರೆ ಇವತ್ತು ಸಂಜೆ ಹೊತ್ತಿಗೆ ನಾವು ಉಂಟು ಬಿಡವ ಬುದ್ಧಿ.
ಆಯ್ತಮ್ಮ, ಒಳ್ಳೇದಾಗಲಿ, ಎಲ್ಲ ಶುಭವಾಗಲಿ,
ಎಲ್ಲ ನಿಮ್ಮಂಥವ್ರ ಆಶೀರ್ವಾದ ಕಣ್ ಬುದ್ಧಿ.
ಎಲ್ಲ ಒಳ್ಳೇದಾಗುತ್ತೆ, ಹೋಗ್ಬಿಟ್ಟು ಬನ್ನಿ ಅಮ್ಮ.
ಬುದ್ಧಿ ಹ್ಞೂ ಯಾರು ಏನು ಸಾಪ ಗೀಪದ್ದು ಅದೊಂಚೂರ ಹೇಳಕ್ಕಾಗದ?
ನೋಡಿಯಮ್ಮ, ಅದನ್ನ ಕಾಲನೇ ನಿರ್ಧಾರ ಮಾಡುತ್ತೆ, ಕಾಲನೇ ಎಲ್ಲ ನಿಮಗೆ ತಿಳಿಸುತ್ತೆ. ನೀವು ಮಂದೇವ್ರ ದರ್ಶನ ಮಾಡಿಕೊಂಡು ಬರೋಗಿ.
ಸರಿ ಕಣ್ ಬುದ್ಧಿ, ಆಯ್ತು ಬರ್ತೀನಿ. ಅಕ್ಕ ಹೆಂಗ್ ಮಾಡೋದಕ್ಕ? ಹೆಂಗ್ ಮಾಡೋದಂದ್ರೆ ಇನ್ನೇನೆ ಮಾಡಿ ನಡಿ, ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಆ ನನ್ನ ಅಪ್ಪನ ಮೇಲೆ ಭಾರ ಹೊಸು ಬರಕಾಯ್ತದ ನಡಿ. ಇನ್ನೇನು ಮಾಡಿಯೇ ಅಕ್ಕನ ಮಗ ಯಾರ ಮಗ ಏನು ಸಾಪ ಏನು ಸರಿಗೆ ಏನು ಇಲ್ಲ ಐನೂರು ತಲೆಗೆ ಹುಳ ಬಿಟ್ಟಂಗೆ ಮಾಡಿದ್ರು ಕತೆ ಹೇಳು. ಅಯ್ಯೋ ಏನೋ ಗೊತ್ತಿಲ್ಲ, ನಮ್ಮ ಅತ್ತೆರು ನಮ್ಗೆ ಏನು ಹೇಳಿಲ್ಲ ಕಣಕ. ಅಯ್ಯೋ ಅಮ್ಮನ್ ಗೊತ್ತಿತ್ತೋ ಗೊತ್ತಿತ್ತಿಲ್ವೋ ಯಾರು ಗೊತ್ತು? ಅಯ್ಯೋ ಕಾಣೆ, ಎಲ್ಲೋ ನಮ್ಮ ಆವನು ದಡ್ನೆ ಅಲ್ವಾ, ಅದಕ್ಕಿಂತ ಮುಂಚೆ ಅಂತ ಹೇಳು. ಅವ್ರೇನೋ ಮಾಡಿರೋ ಕರ್ಮದ ದೋಷಕ್ಕೆ ಇವತ್ತು ನಾವೆಲ್ಲ ಅನ್ಭವಿಸ್ಬೇಕಾಗದೆ. ಅದಕ್ಕೆ ಹೇಳೋದು ಮತ್ತೆ ನಾವು ಮಾಡಿದ ಪಾಪ ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳು ಉಣ್ಬೇಕು ಅಂತ. ಯಾರು ಏನು ಮಾಡಿದ್ರು ಇವತ್ತು ನಾವು ಅನ್ಭವಿಸ್ತಾ ಕುಂತೀವಿ. ಪಾಪ ಲಕ್ಷ್ಮಿಗೆ ನೆಮ್ಮದಿಲ್ದಂಗೆ ಹಾಕುಂತದೆ. ಏನು ಮಾಡಿಯೇ ಹೆಣ್ಮಕ್ಳನ್ನ ಹೊಟ್ಟೆ ಉರ್ಸ್ಬಿಡ್ದು ಯಾರಿಗೆ ಕಣ್ಣೀರು ಹಾಕ್ಸಿ ಸಾಪ ಹಾಕ್ಸ್ಕೊಂಡ್ರು ಇವತ್ತು ನಾವು ಎಲ್ಲರೂ ಈ ಕಷ್ಟ ಅನ್ಭವಿಸ್ಬೇಕಾಗದೆ. ನಡಿ ಆಗಿದೆ ಅಲಿಯಕ ಆ ಭಗವಂತನ ಮೇಲೆ ಭಾರ ಓಡಿಸ್ಬಿಟ್ಟು ಇನ್ನೇನು ಮಾಡೋಕ್ಕಾಗಕ್ಕಿಲ್ಲಕ್ಕ, ಹೋಗ್ಬಿಟ್ಟು ಬರೋಕಾಯ್ತದ ನಡಿ. ಅಯ್ಯೋ ನರ್ಮನ್ಸ್ರು ಕಲ್ತಿರೋ ದುರ್ಬುದ್ಧಿಗೆ ಭಗವಂತ ಏನು ಮಾಡಕ್ ಬಂದನ್ ಸುಮ್ಕಿನೆ ಮಗ. ಏನು ಅದಕ್ಕೂ ಒಂದು ನ್ಯಾಯ ರೀತಿ ಇರಬೇಕು. ಏನೋ ಏನೋ ನಡಿಬಾರ್ದು ನಡ್ದದೆ, ನಡ್ದಿರೋದಕ್ಕೆ ಇವತ್ತು ಎಲ್ಲ ಅನ್ಭವಿಸ್ತಾ ಕುಂತೀವಿ. ಏನೋ ಭಗವಂತ ಒಳ್ಳೇದು ಮಾಡ್ಲಿ, ಮಂದೇವ್ರ ದರ್ಶನ ಮಾಡ್ಕೊ ಬನ್ನಿ ಒಳ್ಳೇದಾಯ್ತದೆ ಅಂತ ಐನೂರು ಅಂದವ್ರಲ್ಲ, ಹೋಗೋದು ನಡಿ. ಮತ್ತೆ ಏನೋ ನಾವು ಬರೋದಕ್ಕೆ ಭಗವಂತ ಎಲ್ಲನೂ ಕಮ್ಮಿ ಮಾಡ್ಕೊಂಡು ಎಲ್ಲನೂ ನಾನು ಹೊಟ್ಟೆಗೆ ಹಾಕೊಂಡು ನಮ್ಮ ಕಷ್ಟ ಎಲ್ಲ ಪರಿಹಾರ ಮಾಡ್ಬಿಟ್ಟು ಸಾಕು ಕಣ್ಮಗ. ಅದ್ನೆಲ್ವಕ ನಾನು ಕೇಳೋದು, ಇವತ್ತು ಸಣ್ಣ ಗುಂಡದ ಮತ್ತೆ ಉಂಕತ್ ನಡಿ. ಅವ್ರು ಹೇಳ್ದಾಗ್ಲೇ ಹೊಂಟೋಗ್ಬಿಟ್ರೆ ನೆಮ್ಮದಿ ಕೆಲಸ ಬಂದ್ಬಿಡಕ್ಕಾಯ್ತದೆ. ಅದು ಹೆಚ್ಚು ಕಮ್ಮಿ ಹದಿನೈದು ಇಸ್ವೆ ಆಯ್ತದೆ. ಅಯ್ಯೋ ಆದ್ರೆ ಅಲ್ಲಿ ಹದಿನೈದು ದಿವಸ ಈ ಪೆದ್ಗುಂಡ ಬೇರೆ ಮುಂದ್ಕಟ್ಕೊಂಡು ಹೋಗೋದು ದೊಡ್ಡಪ್ಪನ ಮನ್ಸು ಸೇರ್ಕೊಂಡು ಕೂತಾನಲ್ಲಕ್ಕ. ಈಗ ಇವು ಸ್ವಾಮಪ್ಪನುವೇ ಮನೆ ಮನೆ ಕಟ್ತೀವಿ ಮನೆ ಕಟ್ತೀವಿ ಅನ್ಕೊಂಡು ಅವರು ಮಿತ್ತಗೆ ಬರೋಕೆ ಇಲ್ಲ. ಈಗ ಲಕ್ಷ್ಮಿ ಮುದ್ಲಕ್ಷ್ಮಿ ಇಬ್ಬರನ್ನೇ ಬಿಟ್ಟು ಹೋಗ್ಬೇಕು, ಹೆಂಗ್ ಮಾಡೋದು ಅಂತ ಅದನ್ನೇ ಯತ್ನೆ ಮಾಡ್ತಾ ಕುಂತೀವಿ. ನೇ ನಡಿ, ಪೆದ್ಗುಂಡ ಇರಕ್ಕಿಲಕತ್ತೆ ಅವನು ಬತ್ತಾನೆ ಕಣ ಮಗ, ಬತ್ತಾನೆ ನಡಿ ಹೇಳಕ್ಕಾಯ್ತದೆ. ಬಂದ್ರೆ ಇಲ್ಲೇ ಇರ್ಸ್ಕೊಳ್ಳಿ, ನೆನೆ ದಿವ್ಸ ಮಾವಿನಕಾಯಿ ಕೊಡಕ್ ಬಂದಿತ್ತಿಲ್ವಾ, ಹಂಗೆ ಏನಾರು ಕೊಡಕ್ ಬಂದಾಗ ಇಲ್ಲೇ ಇರ್ಸ್ಕೊಳ್ಳಿ ಅಂದ್ಬಿಟ್ಟು ಲಕ್ಷ್ಮಿಗೆ ಹೇಳ್ಕೊಟ್ರೆ ಅವಳು ಇರ್ಸ್ಕೊತಾಳೆ. ಹೋಗ್ಬಿಟ್ಟು ಬರೋದು ನಡ್ನೆ, ಅದೇ ಯಾಕೆ ಬೇಕು ಐನೂರು ಮಂದೇವ್ರ ದರ್ಶನ ಮಾಡ್ಬಿಡಿ ಅಂತಂದವ್ರೆ, ಓಟ್ ಬಂದ್ಬಿಡಕ್ಕಾಯ್ತದ ನಡಿ ಮಗ. ಕರೀನು ಅವನೇ, ಅವನ ಇಲ್ಲೇ ಮನೆ ತವೆ ಮನೆ ಕೊರತ್ರತು ಹೋಗ್ಬೇಡ ನೀನು ಅಂತ ಅನ್ನಕ್ಕಾಯ್ತದ ನಡಿ. ಇನ್ನೇನು ಮಾಡಿ ನಿಮ್ಮ ಮನೆದು ಅದಲ್ಲ. ಅಯ್ಯೋ ಅವ್ರು ಇದ್ರು ತಾನೇನು ಇಲ್ದವ್ರೇನೋ ಆತ್ಮೀಯಕ ಏನು ಜವಾಬ್ದಾರಿಯಿಂದ ಇದ್ದಾರೆ ಅವರು. ಎಲ್ಲಿ ಮನೆ ಕೊಡ್ರು ಆಯ್ತು, ಅವರು ಏನು ಇಲ್ಲೇ ಇರಬೇಕು ಅಂತ ಏನು ಹೊಲ್ತಕ್ಕೆ ಹೊಂಟೋಯ್ತಾರೆ. ಏನಿಲ್ಲ ಸುಮ್ಕಿರಿ ಇರ್ತಾರೆ ಮುದ್ಲಕ್ಷ್ಮಿ ಉಳುವೆ, ಏನೇನು ಮನೆ ಅಲ್ವಾ ಊರಲ್ವಾ, ಏನು ಕಾಡಲ್ಲಿ ಇದ್ದದ ಮನೆ. ಹ್ಞೂ ತಾಡು ಲಕ್ಷ್ಮಿಗಾರಿ ಹೇಳದ ಮತ್ತೆ ಏನಂದ್ರು ನೋಡದ. ಅದೇ ಶಾಸ್ತ್ರ ಕೇಳಕ್ ಹೋಗಿದ್ರ ಏನಂದ್ರು ಮಗ, ಅದೇ ಕಣವ ಮಂದೇವ್ರ ದರ್ಶನ ಮಾಡಿ ಒಳ್ಳೇದಾಯ್ತದೆ ಅಲ್ಲವ ಅಂತಂದವ್ರೆ.
ಅದಕ್ಕೆ ಹೆಂಗ್ ಮಾಡೋದು ಅಂತ ಯತ್ನೆ ಮಾಡ್ತಾನೆ ಕಣ್ ಮಗ. ಯಾಕತ್ತೆ ಯಾಕೆ ಯತ್ನೆ? ಹೋಗ್ಬಿಟ್ಟು ಬನ್ನಿ, ಒಳ್ಳೇದಾಲಿ ಅಲ್ಲವ. ಅದೇ ಕಣವ, ಇಲ್ಲಿ ನಿಮ್ಮ ಜೊತೆ ಇರೋರು ಆ ಪೆದ್ಗುಂಡ ಬೇರೆ ಮುಂದ್ಕೊಂಡು ಅವ್ರ ದೊಡ್ಡಪ್ಪನ ಮನೆಗೆ ಹೋಗಿ ಸೇರ್ಕೊಂಡವನೇ. ಹೆಂಗ್ ಮಾಡೋದು ಅಂತ ಅದನ್ನ ಯತ್ನೆ ಮಾಡ್ತಾನೆ ಕಣ್ ಮಗ. ಏನ್ ಮನೆ ಊರೊಳಗೆ ತಾನೆ ಇರೋದು, ಇನ್ನೇನು ಕಾಡಲ್ಲಿದ್ದ ಸುಮ್ಕಿರತ್ತೆ, ನೋಡ್ಕೊತೀವಿ ಇರ್ತೀವಂತೆ. ಮುದ್ಲಕ್ಷ್ಮಿ ಇಲ್ವಾ? ಸಿಕ್ಕಿಲ್ಲ ಮಗ, ಹುಷಾರು ಕಣವ, ಹುಷಾರಾಗಿರಿ. ಕರೀನ್ಗೆ ಹೇಳ್ತೀನಿ, ಇಲ್ಲೇ ಮನೆಗೂ ಎಲ್ಲೂ ಹೋಗ್ಬೇಡ ಅಂದ್ಬಿಟ್ಟು. ಹುಷಾರು. ಏನ್ ಭಯ ನೀವು ಅತ್ತೆರ ಮನೆಗೆ ಹೋಗಿದಾಗೆಲ್ಲ ಇರ್ನಿವ ನಾವು, ಏನಿಲ್ಲ ಬಿಡಿ. ಆಮೇಲೆ ಮಗ, ಮೂಲೆ ಕೋಣೆಲಿರೋ ಕದಾಗಿದ್ದ ತೆಗಿದ್ಬಿಟ್ಟವಳು ಮುದ್ಲಕ್ಷ್ಮಿ. ಹಾಂ, ಯಾವುದೇ ಕಾರಣಕ್ಕೂ ಅಂತ ತೆಗಿಬೇಡ್ದು ಹೇಳಿನಿಲ್ಲ ನಿನಗೆ. ಇಲ್ಲ ಕಂದ್ ಬಿಡಿ, ಯಾಕೆ ತೆಗಿಯಕ್ಕೆ ಹೋಗವ, ಇಲ್ಲ ಕಂದ್ ಬಿಡ್ರತೆ. ಹ್ಞೂ ಸರಿ ಕಣ್ ಮಗ, ಮತ್ತು ನಾವು ಹೊಂಟ್ತೀವಿ. ಇವತ್ತೇ ಹೋದಿರ? ಹ್ಞೂ ಹೋಗ್ಬಿಡ್ತೀವಿ ಇವತ್ತೇ, ದರ್ಶನ ಮಾಡ್ಕೊ ಬಂದ್ಬಿಡ್ತೀವಿ. ಯಾಕೋ ಮುಂದ್ಗ ಸಮಾಧಾನ ಇಲ್ಲ ಕಣ್ ಮಗ. ಆಯ್ತು ಅತ್ತೆ, ಏನು ಹೆದರ್ಕೋಬೇಡಿ, ಮಗಿನೂ ನೋಡ್ಕೊತೀನಿ, ಮುದ್ಲಕ್ಷ್ಮಿನೂ ನೋಡ್ಕೊತೀನಿ. ಹೋಗ್ಬಿಟ್ಟು ಬಂದ್ರತೆ. ಏನಾರು ಬುತ್ತಿಗೆ ಏನಾರು ಮಾಡ್ಕೊಡ್ಬೇಕಾ? ಅಯ್ಯೋ ಏನು ಬೇಡ ಹೋಗು, ಅಲ್ಲಿ ಸಿಕ್ಕ ದೇವಸ್ಥಾನದಲ್ಲೇ ಕೊಡ್ತಾರಲ್ಲ ಪ್ರಸಾದವ ಉಣ್ಕೋತೀವಿ, ಹೆಂಗೋ ಆಯ್ತದೆ. ಅದು ಬೇರೆ ಬುತ್ತಿ ಬೇರೆ ಕಟ್ಕೊಂಡ್ ಕೂತ್ಕೋ, ಗೊತ್ತಾಯ್ತದೆ, ಹೋಯ್ತೀವಿ ಕಣವ. ಸರಿ ಕಣತೆ, ಆಯ್ತು ಹೋಗ್ಬಿಟ್ಟು ಬನ್ನಿ. ಅಕ್ಕ, ಓ ಮಗ ಈಗ ಬಂದ? ಯಾರ್ದತ್ ಬಂದವ? ಓ ಈಗ ಬಂದ್ ಮಗ, ಚೆನ್ನಾಗಿದೀವ? ಹ್ಞೂ ಕಂಡ್ರತೆ ಚೆನ್ನಾಗಿವ್ನಿ, ನೀವು ಚೆನ್ನಾಗಿದ್ದೀರಾ? ಯಾರ್ದತ್ ಬಂದವ? ಅದೇ ಪಂಡಿತರು ಅಕ್ಕನ್ ತೋರ್ ಹಾಕಿದ್ರಲ್ಲ, ಅವರು ಬಂದಿದ್ರು. ನನ್ಗೆ ಯಾಕೋ ಅಕ್ಕ ನೋಡಂಗಾಯ್ತಿತ್ತು, ಅದಕ್ಕೆ ಅವನು ಅಪ್ಪನವೇ ಪಂಡಿತರ ಜೊತೆ ಮಾಡಿ ಕಳ್ಸಿದ್ರು. ಒಳ್ಳೆ ಕೆಲಸ ಬಿಡು, ಬಂದಿದ್ದೆ ಒಳ್ಳೇದಾಯ್ತು ನೀನು. ಮಂದೇವ್ರಿಗೆ ಹೋಯ್ತಿದ್ದೋ, ಮೂ ಇಬ್ಬರೇ ಇರ್ತಾರಲ್ಲ ಮುದ್ಲಕ್ಷ್ಮಿನೂ ಲಕ್ಷ್ಮಿನೂ ಅಂತಿದ್ದು, ಹೆಂಗೋ ನೀನು ಬಂದಿದ್ದೆಲ್ಲ, ನಾವು ಬರೋ ಗಂಟೆ ಇಲ್ಲೇ ಇರವ. ಹ್ಞೂ ಸರಿ ಅತ್ತೆ, ಆಯ್ತು ಇರ್ತೀನಿ. ಮಗ ಅವ್ವ ಅಪ್ಪ ಎಲ್ಲ ಚೆನ್ನಾಗಿದಾರ? ಹ್ಞೂ ಎಲ್ಲ ಚೆನ್ನಾಗವ್ರೆ ಕನಕ. ಸರಿ ಬಾ ಊಟ ಮಾಡುವೆ, ಮತ್ತೆ ನಾವು ಹೊಂಟ್ತೀವಿ ಕಣವ. ಹ್ಞೂ ಸರಿ ಅತ್ತೆ ಆಯ್ತು. ಮಗ ಅವ್ವ ಅಪ್ಪ ಎಲ್ಲ ಚೆನ್ನಾಗಿದಾರ? ಹ್ಞೂ ಎಲ್ಲ ಚೆನ್ನಾಗವ್ರೆ ಕನಕ, ನೀನ್ ಚೆನ್ನಾಗಿದ್ಯಾ? ಹ್ಞೂ ಚೆನ್ನಾಗಿವ್ನಿ ಕಣವ. ಪಂಡಿತ್ರು ಹೇಳಿದ್ರು ಹ್ಞೂ ಸಿಹಿ ಸುದ್ದಿ. ಹ್ಞೂ ಕಣ್ ಮಗ, ಅವ್ವನು ಅಪ್ಪನು ಬಂದಾರಂತೆ ಇನ್ನೊಂದು ದಿವಸ ಬಿಟ್ಕೊಂಡು. ನನ್ಗೆ ಯಾಕೋ ಆ ಸುದ್ದಿ ಕೇಳಿದ್ಮೇಲೆ ನೀನು ನೋಡಂಗಾಗ್ಬಿಡ್ತು, ಅದಕ್ಕೆ ಪಂಡಿತರ ಜೊತೆ ಬಂದ್ಬಿಟ್ಟೆ. ಆಯ್ತು ಸುಮ್ಕಿರು, ಯಾವಾಗ ಬಂದೆ? ದೊಡ್ಡಮ್ಮನ ಮನೆಯಿಂದ ಮನೆ ದಿವ್ಸ ಬಂದೆ. ಸರಿ ಸರಿ ನಡಿ ಊಟ ಮಾಡುವೆ. ಮುದ್ಲಕ್ಷ್ಮಿ ಎಲ್ಲ ಒಳಗೊಳಕತ್ ನಡಿವ. ಹ್ಞೂ ಸರಿ ಸರಿ ಅಕ್ಕ, ಇರು ಅತ್ತೆರ್ ಬರೋ ಗಂಟೆ ಇಲ್ಲೆಯಾ? ಹ್ಞೂ ಇರ್ತೀನಿ ಇಲ್ಲೆಯಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.